ಅಯ್ಯೋ, ಆನೆಗಳು ಊರ ಪಕ್ಕ ಹೋಗಬಾರ್ದು, ಆನೆಗಳು ರೋಡಿಗೆ ಕಾಣಬಾರ್ದು, ಆನೆಗಳನ್ನ ಜನ ನೋಡಬಾರ್ದು. ಜರಿ ಇವತ್ತು ಏನು ಒಂದು ಸೀನ್ ಆಗೋಯ್ತಂದರೆ, ನಮ್ಮ ಆನೆ ಕಾಡಿಗೆ ಬಿಟ್ಟು ಮನೆ ಸ್ವಲ್ಪ ಕೆಲಸ ಇತ್ತು, ಏನಾದರೂ ಮಾಡಿಕೊಂಡು ಆಮೇಲೆ ಬಂದು ಕರ್ಕೊಂಡು ಹೋಗೋಣ ಆನೆನಂತ ಕಾಡಿಗೆ ಬಿಟ್ಟಿದ್ದೆ. ಒಂದು ಕಾಡಿಗೆ ಬಿಟ್ಟವನು ಡೈರೆಕ್ಟಾಗಿ ಊರಿಗೆ ಹೋಗ್ಬಿಟ್ಟವನಂತೆ. ಫೋನ್ ಮಾಡಿ ಬೇರೆ ಹೇಳಿದ್ರು, ನಿಮ್ಮ ಆನೆ ಯಾವುದೋ ಊರಿಗೆ ಹೋಗ್ಬಿಟ್ಟು ಇದೆ ಅಂತ ಇಲ್ಲಿ ತಿಂತಾ ಇದೆ ಅಂತೆ, ಹೋಗಿ ನೋಡು ಅಂತ ಹೇಳಿದ್ರು. ನಾನು ಎದ್ದು ಬಿದ್ದು ಹೋಗ್ತಾ ಇದ್ದೀನಿ ಇವಾಗ. ಬನ್ನಿ, ಯಾವ ಎಲ್ಲಿ ಏನು ಮಾಡ್ತಿದ್ದೆ ಅಂತ ಹೋಗಿ ನೋಡೋಣ. ಅದೇ ಇವತ್ತು ಬ್ಲಾಗ್, ಬನ್ನಿ. ನೋಡ್ತಾ ಇರ್ಬೋದು, ಹೋಗ್ತಾ ಇದ್ದೀನಿ. ಯಾ ಏನು ಮಾಡೋಣ ಇವಾಗ? ಹೀಗೆ ಹೋದರೆ ಸರಿ ಆಗುತ್ತೆ, ಈ ಕಡೆ ಹೋದರೆ ಸರಿ ಆಗುತ್ತೆ ಗೊತ್ತಾಗಲ್ಲ ಅಲ್ವೇ? ಹಿಂಗೆ ಹೋಗ್ಬಿಡೋಣ. ಬಾಯಿ ಬಂದಂಗೆ ಬೈತಾ ಇದ್ರು, ನಿಮ್ಮ ಮನೇಲಿ ಹೋಗ್ಬಿಟ್ಟಿದೆ ಹೋಗು ಬೇಗ ಅಂತ. ಹೋ, ನಾನು ಅಷ್ಟೇ ಬಿದ್ದು ಎದ್ದು ಹೋಗ್ತಾ ಇದ್ದೀನಿ. ಒಳ್ಳೆ ಕೆಲಸ ಮಾಡ್ದ. ಒಂದು ಏನಂದರೆ ಮದ ಬಂದಿದೆ, ಆ ಒಂದು ಕಾರಣದಿಂದ ಯಾರ ಹತ್ರ ಹೋಗೋಕ್ಕಾಗಲ್ಲ, ಹೋದ್ರೂ ತುಂಬ ಅಪಾಯ ಅಂತ ಹೇಳ್ಬೋದು. ತುಂಬ ಚೈನು ಬೇಡಿ ಹಾಕಿಬಿಟ್ರು. ಇಷ್ಟು ದೂರ ಬಂದಿದ್ದಾನೆ ನಮ್ಮ ಆನೆ, ತುಂಬ ದೂರ ಬಂದಿದ್ದೀನಿ ನಾನು ಅಷ್ಟೇ. ಇವಾಗ ಊರು ಪಕ್ಕ ಪಕ್ಕ ಬಂದಿದ್ದೀನಿ. ನಮ್ಮವ್ರು ಹೋಗಿದ್ದಾರೆ ಅಂತೆ, ನೋಡೋಣ ಏನು ಹೇಳ್ತಾರೆ ನೋಡೋಣ. ಬೈಗಳಂತೂ ಪಕ್ಕ. ನಮ್ಮ ಆನೆ ಈ ಥರ ಒಂದು ಕೆಲಸ ಮಾಡೋದಿದ್ರೆ ನಮ್ಮ ಆನೆಗೆ ಸಮಾಧಾನ ಆಗಲ್ಲ, ನನಗೆ ಬೈಸ್ ಬೈಸ್ಕೊಂಡೇ ಇರಬೇಕು. ಅಯ್ಯೋ ದೇವ್ರೆ, ಏನು ಮಾಡೋಣ ಹೇಳಿ. ಹ್ಞೂ ಊರವರಂತೂ ಬಾಯಿಗೆ ಬಂದಂಗೆ ಬೈತಾರೆ, ಊರವರು ಹೊಡೆಯಲ್ಲ, ಅದಕ್ಕೆ ಖುಷಿ ಪಡಬೇಕು. ಬಿಟ್ಟಿದ್ರೆ ಅದು ಮಾಡಿಸ್ಬಿಡ್ತಿದ್ದ. ಇಲ್ಲಿ ಸೋಲಾರ್ ಹಾಕಿದ್ದಾರೆ, ಆ ಒಂದು ಕಾರಣದಿಂದ ಏನು ಮಾಡ್ತಾವನೆ ಅಂದರೆ ಸೋಲಾರ್ ಸೈಡಲ್ಲಿ ಮಾತ್ರ ಹೋಯ್ತವನೆ, ಆಚೆ ಒಳಗೇನು ಹೋಗಿಲ್ಲ. ಅದು ನಮಗೆ ಪ್ಲಸ್ ಪಾಯಿಂಟು. ಎಲ್ಲಾದರೂ ಊರು ಒಳಗೆ ಏನಾದರೂ ಹೋಯ್ತಂದರೆ ತದ್ಕದೆ ನಮ್ಗೆ ಯಾರ ಬರೀ ತದಕ್ತಾರೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ವಿಷಯ, ಮಿಸ್ಸೇ ಇಲ್ಲ. ಯಾಕೆಂದರೆ ಜಮೀನಲ್ಲಿ ಏನೇನೋ ಬೆಳೆದಿರ್ತಾರಲ್ವ, ಅದನ್ನೆಲ್ಲ ತಿಂದ್ಬಿಡುತ್ತೆ. ಆವಾಗ ಏನು ಮಾಡ್ತಾರೆ ಅಂದರೆ ನಮಗೆ ಅವರಿಗೆ ಲಾಸು, ನಮ್ಗೆ ಸಿಕ್ಕಾಪಟ್ಟೆ ಬೈದು ಬಿಡ್ತಾರೆ. ಬೈಯೋರು ಬೈತಾರೆ, ಸ್ವಲ್ಪ ಜನ ಓ ಬಿಡಪ್ಪ ಸ್ವಲ್ಪ ನಮ್ಮ ಮನೆ ತಾನೇ ತಿನ್ಕೊಳ್ಳಿ ಅಂತ ಸುಮ್ಮನೆ ಆಗ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ನಿನ್ನ ಮಗನ ಬಿಡಬಾರ್ದು ಅಂತ ತದಕ್ಬಿಡ್ತಾರೆ. ಆಲ್ಮೋಸ್ಟ್ ಬಂದಿದ್ದೀವಿ ಇವಾಗ, ಬನ್ನಿ ನೋಡ್ತಾ ಇರ್ಬೋದು.
ಇಲ್ಲೇ ಹೋಗ್ತಾ ಇದ್ದೀವಿ ಇವಾಗ. ಇದೇ ಊರು, ಊರು ಪಕ್ಕದಲ್ಲಿ ಬಂದ್ಬಿಟ್ಟು ಆಲ್ರೆಡಿ. ಬನ್ನಿ, ಆಲ್ರೆಡಿ ಬಂದು ಅಲ್ಲಿ ವೆಯ್ಟಿಂಗಲ್ಲಿದ್ದಾನೆ. ನಾವೇನು ಮಾಡೋಕ್ಕಾಗಲ್ಲ. ಒಂದು ದಿನ ಸ್ವಲ್ಪ ಮಿಸ್ ಆದರೆ ಈ ಥರ ಕೆಲಸಗಳು ಮಾಡ್ತಾ ಇರ್ತಾರೆ. ಯಾವನು ಬೈಗಳು ತಿಂತಾನೆ ಎಲ್ಲದಕ್ಕೂ. ಏನು ತಿಂದಿರಲ್ಲ. ಒಂದು ಪ್ಲಸ್ ಪಾಯಿಂಟ್ ಏನಂದರೆ ಏನು ತಿನ್ನಲ್ಲ. ಏನಕ್ಕಂದರೆ ಸೋಲಾರ್ ಹಾಕಿದ್ದಾರೆ ಇವರು. ಒಳ್ಳೆ ಊರಲ್ಲಿ ನುಗ್ಗಿ ಯಾವನು ಸಾಯಿಸ್ಬಿಟ್ಟಂಗೆ, ಆ ಊರಲ್ಲಿ ಬೆಳೆದಿರೋ ಜಮೀನೆಲ್ಲ ತಿಂದ್ಬಿಟ್ಟಂಗೆ ಗಾರ್ಡ್ ಫಾರೆಸ್ಟೆಲ್ಲ ಬೈತಾ ಇರ್ತಾರೆ. ಅದನ್ನ ಕೇಳೋಕ್ಕಾಗಲ್ಲ ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ. ಮೇನ್ ರೀಸನು ಬೇರೆ. ಟ್ರಂಚು ಇಲ್ಲೇ ಇಲ್ಲೇ ಬಂದಿರೋದು. ಏನು ಮಾಡೋಣ ಹೇಳಿ, ಇಲ್ಲೇ ನುಕ್ಕೊಂಡು ಹೋಗಿ ನನಗೆ. ಹಿಂಗೋಗಿ ತೋರಿಸ್ಬಿಟ್ಟೆ. ಇದು ಸೋಲರು ನೋಡ್ತಾ ಇರ್ಬೋದು. ಇದು ದಾಟಿ ಹಂಡ್ರೆಡ್ ಪರ್ಸೆಂಟ್ ಹೋಗಲ್ಲ ಆನೆಗಳು. ಇದರಲ್ಲಿ ಪಕ್ಕ ಕರೆಂಟ್ ಶಾಕ್ ಇರುತ್ತೆ. ಇದ್ರ ಇದನ್ನ ಇದರಲ್ಲೆಲ್ಲ ಹೋಗೋದಿಲ್ಲ. ನಾವು ಈಸಿಯಾಗಿ ದಾಟ್ಕೊಂಡು ಹೋಗ್ಬೋದು, ಆನೆಗಳು ದಾಟಲ್ಲ. ಭಯ ನಮ್ಮ ಆನೆಗೆ ಫಸ್ಟ್ ಆಫ್ ಆಲ್ ಭಯ. ಇವಾಗನ ಅಲ್ಲಿದ್ದಾನೆ ನೋಡಿ, ಅಲ್ಲಿ ಹೋಗಿ ಮಾಡ್ತೀನಿ. ಜರಿ ಹತ್ ಈ ಕಡೆ ನೋಡಿ. ಏನು ತೊಂದರೆ ಏನಿಲ್ಲ, ಯಾರೇನು ಹೇಳಿಲ್ಲ. ಆದರೆ ಈ ಕೆಲವರು ಡಿಪಾರ್ಟ್ಮೆಂಟ್ ಅವರೇ ಇರ್ತಾರಪ್ಪ, ಥೂ, ಸುಮ್ಮನೆ ಏನೋ ಒಂದು ಅನಾಹುತ ಆಗೋಯ್ತು, ಏನೋ ಆಗೋಯ್ತು, ತಲೆ ಮೇಲೆ ತಲೆ ಹೋದಂಗೆ ಮಾತಾಡ್ತಾರೆ, ಬೈತಾರೆ. ಮುಂದೆ ತೋರಿಸ್ಕೊಟ್ಟಿರಿ ನೋಡಿ ಊರು. ಈ ಸೋಲಾರ್ ಇದೆ ಅಲ್ವಾ, ಇದೆಲ್ಲ ನಮ್ಮ ಆನೆಗಳು ದಾಟಿ ಬರಲ್ಲ. ಏನಕ್ಕಂದ್ರೆ ಅವುಗಳಿಗೂ ಗೊತ್ತಿದೆ, ಭಯ, ಸುಮ್ಮನೆ ಆದರೂ ಭಯ, ಎಲ್ಲದಕ್ಕೂ ಭಯ ಪಡುತ್ತೆ. ಅಷ್ಟು ಈಸಿಯಾಗಿ ಯಾವ ಆನೆನೂ ಅದನ್ನ ದಾಟಿ ಹೋಗಲ್ಲ, ನೋಡ್ತಾ ಇರ್ಬೋದು. ಇವ್ರ ರೂಲ್ಸ್ ಏನಂದರೆ, ಅಯ್ಯೋ, ಆನೆಗಳು ಊರ ಪಕ್ಕ ಹೋಗ್ಬಾರ್ದು, ಆನೆಗಳು ರೋಡಿಗೆ ಕಾಣಬಾರ್ದು, ಆನೆಗಳನ್ನ ಜನ ನೋಡಬಾರ್ದು, ಏನೋ ಒಂಥರ ಮಾತಾಡ್ತಾರಪ್ಪ, ತುಂಬ ಬೇಜಾರಾಗುತ್ತೆ. ಹೇ, ಒಂದು ಸೊಳ್ಳೆ ಕಚ್ತಂತ ಹೇಳೋದಕ್ಕೆ ಒಳ್ಳೆ ಹಾವೇ ಕಚ್ಬಿಡೋ ಥರ ರಿಯಾಕ್ಷನ್ ಮಾಡ್ತಾರೆ. ನನಗೆ ಅದು ಇಷ್ಟ ಆಗಲ್ಲ. ಇವಾಗ ಒಂದು ಆನೆ ಅಂತ ಇದು ಬೇಸಿಗೆ ಟೈಮ್ ಅಲ್ವಾ, ಏನಾಗುತ್ತೆ, ಕಾಡಲ್ಲಿ ಇರೋ ಬರೋ ಹುಲ್ಲುಗಳೆಲ್ಲ ಫುಲ್ ಒಣಗೋಗಿರುತ್ತೆ. ಆ ಒಂದು ಕಾರಣದಿಂದ ಏನಾಗುತ್ತೆ, ಆನೆಗಳು ಊರ ಪಕ್ಕದಲ್ಲಿ ಹುಲ್ಲುಗಳು ಚೆನ್ನಾಗಿ ಬರುತ್ತೆ, ಹುಲ್ಲು ಅದನ್ನ ತಿನ್ನಕ್ಕಂತ ಬರುತ್ತೆ, ಮತ್ತು ನೀರನ್ನು ತುಂಬ ಇರುತ್ತಲ್ವ, ಆ ಒಂದು ಕಾರಣದಿಂದ ಏನಾಗುತ್ತೆ, ಬರ್ತಾ ಇರ್ತದೆ. ಅಂದರೆ ಏನು ಒಳಗೆ ಏನು ನುಗ್ಗಿ ರೋಡಿಗೆ ಹೋಗಿ ಏನಿಲ್ಲ, ಆ ಥರದ್ದು ಏನು ಏನು ತೊಂದರೆ ಏನು ಮಾಡಿಲ್ಲ. ಆದರೆ ಹೇಳೋದಂಗೆ ಜನರು ಏನು ಮಾಡೋಣ ಹೇಳಿ, ಜನರಲ್ಲ ಇರ್ತಾರಲ್ಲ ಕೆಲವರು, ಅವ್ರು ಹೇಳಂಗಿಲ್ಲ, ಬಾಯಿ ಬಿಟ್ಟು ಹೇಳಂಗಿಲ್ಲ. ಬನ್ನಿ ಮುಂದೆ ತೋರಿಸ್ಕೊಟ್ಟೆ.
ಇದು ನಮ್ಮ ಟ್ರಂಚಿನ ಒಂದು ಅವಸ್ಥೆ ಈ ಥರ ಇರುತ್ತೆ. ನೋಡ್ತಾ ಇರ್ಬೋದು ಟ್ರಂಚು ಯಾವ ಥರ ಇದೆ ಅಂತ. ಇದು ನಮ್ಮ ಆನೆ ಹೋಗಿ ಏನು ಈ ಥರ ಏನು ಮಾಡಿಲ್ಲ, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಈ ಥರ ಇದು ನಮ್ಮ ಆನೆ ಹೋಗಿ ಏನು ಇದು ದಾರಿ ಆಗಿಲ್ಲ, ಅದಾಗೆ ದಾರಿ ಆಗಿರೋದು. ಎಷ್ಟು ನೀಟಾಗಿ ಆಗಿದೆ ದಾರಿ ಅಲ್ವಾ? ಈ ಥರ ದಾರಿ ಇದ್ದರೆ ಎಲ್ಲ ಬರುತ್ತೆ. ನೋಡ್ತಾ ಇರ್ಬೋದು ಟ್ರಂಚು ಫುಲ್ ನೀರು. ಈ ನೀರಲ್ಲಿ ಇರುತ್ತೆ ಅಲ್ವಾ, ಆನೆಗಳು ಆ ನೀರನ್ನ ಕುಡಿಯೋಕ್ಕೆ ಬರುತ್ತೆ. ಹ್ಞೂ ನೋಡಿ ನೀರು ಕುಡಿತಾ ಇದೆ ಆನೆ. ಇದು ಅರ್ಥ ಮಾಡ್ಕೊಳ್ಳಲ್ಲ. ಊರಲ್ಲಿ ನೀರಿರುತ್ತೆ, ಇವಾಗ ಎಲ್ಲ ಕಡೆನೂ ನೀರು ಕಡಿಮೆ, ಎಲ್ಲ ನೋಡ್ತಾ ಇರ್ಬೋದು, ಎಲ್ಲ ಸುಟ್ಟೋಗ್ಬಿಟ್ಟಿದೆ. ಈ ಟ್ರಂಚೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಹತ್ಕೊಬಿಡುತ್ತೆ ಆನೆಗಳಿಗೆ. ಇದು ಲೆಕ್ಕನೇ ಅಲ್ಲ, ಇದು ದೊಡ್ಡ ವಿಷಯನೂ ಅಲ್ಲ ಅಂತ ಹೇಳ್ತೀನಿ ನಾನು. ಹ್ಞೂ ಈಗ ನಾಯಿ ಮರಿ ನೀನೆಲ್ಲ ಹಾಕದೆ ಇವಾಗ ದೊಡ್ಡ ವಿಷಯನೇ ಅಲ್ಲ. ಆನೆಗಳು ಈಸಿಯಾಗಿ ಇಳಿದು ಈಸಿಯಾಗಿ ಹತ್ತುತ್ತೆ. ಆದರೆ ಏನು ಮಾಡೋಣ, ನಾವು ಹೇಳಿದ್ರೆ ನಾವು ಜೊತೆಲೇ ಇದ್ದರು ಪಕ್ಕದಲ್ಲೇ ಇದ್ದರು ಹೇಳ್ತಾರೆ. ದೊಡ್ಡ ವಿಷಯನೆಲ್ಲ ಬಿಡಿ, ಇದೆಲ್ಲ ಕಾಮನ್ನು. ಒಂದು ಸಾರಿನ ಎರಡು ಸಾರಿನ ಕೂತ್ಕೊಂಡು ಹೇಳೋರು ಏನು ಬಾಯಲ್ಲಿ ಆರಾಮ್ಸಾಗಿ ಹೇಳ್ತಾರೆ, ಬಂದು ಇಳಿದು ಮಾಡಬೇಕಲ್ಲ. ಅದೇನೋ ಡೈಲಾಗೇ ಐತೆ, ಅದೇನಪ್ಪ ಅದು, ನೋಡೋರ್ಗೆ ಗೊತ್ತು ನೋಟ, ಆಡೋರ್ಗೆ ಗೊತ್ತು ಆಟ, ಇಲ್ಲಿ ಕೆಲಸ ಮಾಡೋರ್ಗೆ ಗೊತ್ತು ಅಂತ ಏನೋ ಒಂದು ವಿಷಯ ಐತಲ್ಲ, ಆ ಥರ ಒಂದು ವಿಷಯ ಇದು. ಎಲ್ಲ ಬಾಯಲ್ಲಿ ಹೇಳ್ಬಿಡ್ತಾರೆ ಹಂಗೆ. ಏನು ನಿನ್ನ ಒತ್ಕೊಂಡು ಸುತ್ತಾಡೋಕ್ಕೆ ಇದೇನು ನಾಯಿ ಮರಿನ ಏನಿದು, ಇದನ್ನ ಹೆಗ್ಲಲ್ಲೇ ಕಟ್ಕೊಂಡು ಎತ್ತಾಕೊಂಡು ಹೋಗೋಣ, ಅಲ್ಲಿ ಇಲ್ಲಿ ಮೇಯಕ್ಕೆ ಹೋಗಿ ಅಲ್ಲಿ ತಿನ್ನೋಕ್ಕೆ, ಅದಕ್ಕೆ ಹೇಳಿ ಇದು ಮಾಡೋಕ್ಕೆ. ಆನೆ ಒಂದು ಸಾರಿ ಒಂದು ಸಾರಿ ನಮ್ಮ ಮೇಲೆ ತಿರುಗಿ ಬೀಳ್ತಂದ್ರೆ ಅವನು ಎಂಥವನಾದ್ರೂ ನಿಲ್ಲಕ್ಕಾಗಲ್ಲ. ಚಿತ್ರಾನ್ನ ಮೊಸರನ್ನೇ ಬಡ್ದು ಭಯಾಕ್ಬಿಡುತ್ತೆ. ಇದನ್ನ ಅರ್ಥ ಮಾಡ್ಕೊಳಲ್ಲ ಯಾರು. ಪರವಾಗಿಲ್ಲ, ನಮಗೆ ದೊಡ್ಡ ವಿಷಯ ಅಲ್ಲ. ಬೈದ್ರು ತಲೆ ಕೆಡ್ಸ್ಕೊಳಲ್ಲ, ಬೈದಿದ್ರು ತಲೆ ಕೆಡ್ಸ್ಕೊಳಲ್ಲ. ಎಲ್ಲಪ್ಪ ಅದು ಬೊಗಳ್ತೈತೆ ನಾಯಿ, ನಮ್ಮದೇ ನಾಯಿಗಳು ಬೊಗಳ್ತಾ ಇರ್ತದೆ. ಇಲ್ಲಪ್ಪ ಅದು ಝೂಮಕ್ಕನ ನಾಯಿಗಳು ಬೊಗಳ್ತಾನೆ ಇರ್ತದೆ. ಅದನ್ನ ಕೇಳಿಸ್ಕೋಬೇಕು, ನಮ್ಮ ಪಾಡಿಗೆ ನಾವು ಹೋಯ್ತಾ ಇರಬೇಕು. ಬಾ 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 ಇಷ್ಟೇ ಆಯಿತಾ. ಇದು ದೊಡ್ಡ ವಿಷಯ ಅಲ್ಲ. ನೆಮ್ಮದಾಗಿ ಇವಾಗ ನನಗೆ ಎರಡು ತಿಂಗಳಾಯಿತು ನಾನು ಒಬ್ಬನೇ ಇರೋದು ನಮ್ಮ ಆನೆ ಹತ್ರ. ನಾನೇ ಎಲ್ಲ ಕೆಲಸ ಮಾಡ್ಕೋಬೇಕು. ಒಬ್ಬನು ಆ ಒಬ್ಬನೇ ಒಬ್ಬ ನಮ್ಮ ಆನೆ ಹತ್ರ ಯಾರು ಬರಲ್ಲ. ಮದ ಬಂದಿರೋ ಕಾರಣದಿಂದ ಯಾರನ್ನೂ ಹತ್ರ ಸೇರಿಸ್ತಾ ಇಲ್ಲ. ಎಲ್ಲ ಪ್ರತಿಯೊಂದು ಕೆಲಸ ನಾನೇ ನಮ್ಮ ಆನೆನ ನೋಡ್ಕೋಬೇಕು. ನನಗೆ ನಾನು ಅನ್ನ ಬೇಯಿಸಿ ತಿನ್ನಬೇಕು. ಇವತ್ತು ನಿನ್ನೆ ಇವತ್ತೆಲ್ಲ ಎರಡು ದಿನ ತುಂಬ ಬಟ್ಟೆ ಹೋಗಿತ್ತು. ಅಂದರೆ ಸ್ವಲ್ಪ ಸ್ವಲ್ಪ ಬಟ್ಟೆ ತೆಗೆದು, ಅಂದರೆ ಅಷ್ಟು ದೂರ ಬಿಟ್ಟು ಇಷ್ಟು ದೂರ ಬರೋಷ್ಟರಲ್ಲಿ ಅಲ್ಲೇ ಟೈಮ್ ಸರಿ ಆಗೋಯ್ತದೆ. ಅದರಲ್ಲಿ ಒಂದು ನಾಲ್ಕೈದು ಬಟ್ಟೆ ನಾವು ಒಗೆದು ಬಿಟ್ಟು ಬರೋಣ ಅಂದ್ಕೊಂಡು ಒಗೆದು ಬರೋಷ್ಟರಲ್ಲಿ ಇವ್ನು ಈ ಕಡೆ ಬಂದ್ಬಿಟ್ಟ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ, ಬಂದೇನಿಲ್ಲ, ಊರನ್ನ ಏನು ತಿಂದಿಲ್ಲ. ಆ ಸೈಡಲ್ಲಿ ಬಂದವನೇ ನೋಡ್ಕೊಂಡು ಅಷ್ಟೇ. ಅದಕ್ಕೆ ಏನೇನೋ ರೂಲ್ಸ್ ಎಲ್ಲ ಮಾಡ್ತಾವ್ರಪ್ಪ. ಥೂ, ನಮಗೆ ಈ ರೂಲ್ಸ್ ಗಿಲ್ಸ್ ಎಲ್ಲ ನಮ್ಗೆ ಆಗಲ್ಲಪ್ಪ. ನಮಗೆ ಮೈ ಉರಿಯುತ್ತೆ ನನಗೆ. ಏನಕ್ಕಾದ್ರೆ ಯಾರು ಏನು ರೂಲ್ಸು, ಆನೆಗೆ ಯಾರು ರೂಲ್ಸ್ ಮಾಡೋಕ್ಕಾಗುತ್ತಾ? ಅದೇ ನಾನು ನನ್ನ ನನ್ನ ನನಗೆ ರೂಲ್ಸ್ ಮಾಡಬೋದು, ಅದೇ ಥರ ಆನೆಗೆ ಬಂದು ಹೇಳ್ಬಿಡ್ಲಿ, ತೆಗೆದು ಎದೆಗೆ ಹೊಡೆದು ಬಿಡ್ತೆ, ಸತ್ತೇ ಹೋಗ್ಬಿಡೋಕಾಯ್ತದೆ ಆಯಿತಾ. ನಮ್ಮ ಹತ್ರ ಹೇಳ್ಕೊಂಡಂಗೆ ಆನೆ ಮುಂದೆ ಏನಾದರೂ ಬಂದ್ಬಿಟ್ಟು ಹಂಗೆ ಮಾಡು ಹಿಂಗೆ ಇರು ಆ ಥರ ಈ ಥರ ಅಂತ ಹೇಳ್ಬಿಟ್ರಂದ್ರೆ ಮುಗಿದೋಯ್ತು, ಅವ್ನು ಯಾವನಾದ್ರೂ ಬಿಡಲ್ಲ, ಬಡ್ದು ಭಯಕ್ಕೆ ಹೋಗ್ಬಿಡ್ತಾನೆ. ಅರ್ಥ ಮಾಡ್ಕೊಳ್ಳಲ್ಲಪ್ಪ ಸ್ವಾಮಿ. ನಾನು ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ನನಗೆ ಒಂಥರ ಒಳಗಿಂದ ಕೋಪ ಬರ್ತಾಯಿದೆ. ಒಂದು ಪ್ರಾಣಿನ ನೆಮ್ಮದಿಯಾಗಿ ಮೇಯಕ್ಕೆ ಬಿಡಲ್ಲ, ಸುತ್ತಾಡಕ್ಕೆ ಬಿಡಲ್ಲ ಅಂದರೆ ಯಾವುದದು? ಪರವಾಗಿಲ್ಲ ಬಿಡಿ. ಇಷ್ಟೇ ಇವತ್ತಿನ ವೀಡಿಯೋ, ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇದನ್ನ ಒಂದು ಹಂಗೆ ವೀಡಿಯೋ ಮಾಡೋಣ ಅಂತ ಯಾರಾದರೂ ಏನಾದರೂ ನಮ್ಮ ಮೇಲೆ ಏನಾದರೂ ಈ ಬೈತಾರ ಏನೋ ಅಂದ್ಕೊಂಡೆ ನಾನು, ಆ ಥರ ಏನು ಹೇಳಿಲ್ಲ ಪಾಪ. ಆ ಥರ ಜನರು ಒಳ್ಳೆಯವರೇ ಆಯಿತಾ, ಜನರಿಗೆ ಏನಿಲ್ಲ ಪಾಪ ಅಂತ ಸುಮ್ಮನೆ ಆಗೋಯ್ತಾರೆ. ಕೆಲವರು ಕೆಲವರು ಹಂಗಿರಲ್ಲ. ಪ್ರಾಣಿಗಳನ್ನ ಇಷ್ಟಪಡೋರು ತುಂಬ ಜನ ಇದ್ದಾರೆ, ನಾವು ಅರ್ಥ ಮಾಡ್ಕೊಳ್ಳಲ್ಲ. ಅದಕ್ಕೆ ವಿಡಿಯೋ ಮಾಡಿದ್ರು ಚೆನ್ನಾಗಿರಲ್ಲ, ಏನಕ್ಕಂದರೆ ಅವ್ರ ಮುಂದೆ ಅವರಿಗೆ ಹೋಗಿತ್ತು ಅನ್ನೋದಕ್ಕೆ ನಿಮಗೆ ಒಂದು ತೋರ್ಸೋಣ ಅಂತ ಒಂದು ವಿಡಿಯೋ ಮಾಡಿದೆ. ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇದೇ ಡೈಲಿ ಈ ಥರನೇ ಇರುತ್ತೆ, ಒಂದೊಂದಲ್ಲ ಒಂದು ದಿನ ಆಗ್ತಾ ಇರ್ತದೆ. ಊರ ಕಡೆ ಬರೋದು ಸಹಜವಾಗಿ ಬರ್ತಾ ಇರ್ತದೆ ಆಯಿತಾ. ಇದ್ರ ಬಗ್ಗೆ ಸಂಪೂರ್ಣ ವಿಡಿಯೋ ಮಾಡೋಣ. ಏನೋ ಒಂದು ಹಂಗೆ ನೋಡೋಕೆ ಬಂದು ಏನೇನೋ ಮಾತಾಡ್ಬಿಟ್ಟೆ ನಾನು, ಯಾರಾದರೂ ಬೇಜಾರು ಮಾಡ್ಕೋಬೇಡಿ ಆಯಿತಾ. ಮತ್ತೆ ಸಿಗೋಣ ಹೊಸ ವೀಡಿಯೋ ಬರೋಣ. ಟಾಟಾ ಬಾಯ್, ಹುಷಾರಾಗಿರಿ.